Hello everyone, welcome back to my channel. ಎಲ್ಲರೂ ಹೆಂಗದ್ರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಸೊ ಬರ್ರಿ, ಇವತ್ತಿನ ಸ್ಟಡಿ ಲಾಗ್ನ ಶುರು ಮಾಡೋಣ. ಸ್ಟಡಿ ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅದ್ರ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋಗಳು, ಅಪ್ಲೋಡ್ ಮಾಡೋ ವಿಡಿಯೋಗಳು ಮೊದಲು ನಿಮಗೆ ನೋಟಿಫಿಕೇಷನ್ ಆಗುತ್ತೆ, ನಿಮಗೆ ಶೋ ಆಗುತ್ತೆ, ಫಸ್ಟು ನೀವೇ ನೋಡ್ಬೋದು. ಸೊ ಬರೀ ಇವತ್ತಿನ ಸ್ಟಡಿ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೆಳಗ್ಗೆ ಐದು ಗಂಟೆಗೆ ಅಂದರೆ ನಾಲ್ಕು ನಲವತ್ತೈದಕ್ಕೆ ಅಲಾರಾಮ್ ಇಟ್ಟಿದ್ದೆ. ಸ್ವಲ್ಪ ಎದ್ದು ಫ್ರೆಶ್ ಅಪ್ ಆಗಬೇಕು ಅಂತಂದರೆ ಹದಿನೈದು ನಿಮಿಷ ಟೈಮ್ ತೊಗೊಳುತ್ತೆ. ಹದಿನೈದು ನಿಮಿಷ ಆದ ನಂತರ ನಾನು ಸ್ಟಡಿ ಮಾಡೋಕೆ ಕೂತ್ಕೊಳ್ತಾ ಇದ್ದೀನಿ ಇಲ್ಲಿ. ಇವತ್ತಿನ ಈ ಸ್ಟಡಿ ಲಾಗ್ ಒಳಗೆ ವಿಶೇಷ ಏನಂತಂದ್ರೆ, ಇವತ್ತಿಂದ ಅಂದರೆ ಟೆನ್ ಡೇಸ ಚಾಲೆಂಜಸ್ ಹಾಕೊಂಡಿನಿ ನಾನು. ಹತ್ತು ಹತ್ತು ದಿನಗಳ ಕಾಲ ಚಾಲೆಂಜ್ ಹಾಕ್ಕೊಂಡು ಸ್ಟಡಿ ಮಾಡೋಕೆ ಕೂತ್ಕೊಂಡಿದ್ದೀನಿ. ಇವತ್ತು ಇಲ್ಲಿ ಟೈಮ್ ಟೇಬಲ್ ಹಾಕ್ಕೊಳ್ತಾ ಇದ್ದೆ ನಾನು. ಅಂದರೆ ಪೊಲಿಟಿಕಲ್ ಸೈನ್ಸ್ ಅಂದ್ರೆ ರಾಜ್ಯಶಾಸ್ತ್ರ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿದ ಪೊಲಿಟಿಕಲ್ ಸೈನ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕಾ ಟೆನ್ ಡೇಸ್ ಒಳಗೆ ಅಂಥೇಳಿ ನಾನು ಇಲ್ಲಿ ಚಾಲೆಂಜ್ ಹಾಕ್ಕೊಂಡು ಅದು ಟೈಮ್ ಟೇಬಲ್ ಸೆಟ್ ಮಾಡ್ಕೋತಾ ಇದ್ದೆ. ಅಂದರೆ ಸ್ಟಡಿ ಮಾಡೋಕ್ಕಿಂತ ಮುಂಚೆ ಒಂದು ರೀತಿ ಟೈಮ್ ಟೇಬಲ್ ಬರೆದಿಟ್ಕೊಂಬಿಟ್ರೆ ಅದನ್ನು ನೋಡಿದಾಗೆಲ್ಲ ನೆನಪಾಗತ್ತೆ, ಓ ನಾ ಇಷ್ಟು ದಿನಕ್ಕೆ ಇದನ್ನು ಮುಗಿಸ್ಬೇಕಂತ. ಅದಕ್ಕೆ ಈ ಹತ್ತು ದಿನದೊಳಗೆ ನಂದು ಅಂದ್ರೆ ಒಂಬತ್ತನೇದು ಮತ್ತು ಹತ್ತನೇ ತರಗತಿದು ರಾಜ್ಯಶಾಸ್ತ್ರ ಅಂದರೆ ಪೊಲಿಟಿಕಲ್ ಸೈನ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದಕ್ಕೋಸ್ಕರ ಇಲ್ಲಿ ಟೈಮ್ ಟೇಬಲ್ ಹಾಕ್ಕೊಂಡು ಓದ್ಕೊಳ್ತಾ ಇದ್ದೀನಿ. ಈ ಥರ ಚಾಲೆಂಜಸ್ ಹಾಕ್ಕೊಂಡು ಓದೋದ್ರಿಂದ ನಮ್ಮಲ್ಲಿ ನಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಅಂದ್ರೆ ಹತ್ತು ದಿವಸದೊಳಗೆ ನಾವು ಇದನ್ನೆಲ್ಲ ಮುಗಿಸ್ತೀವಿ ಅಂತ ನಮ್ಮಲ್ಲಿ ನಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಇಲ್ಲ ಅಂತಂದ್ರೆ ಹಂಗೆ ನಾವು ಓದ್ಕೊತ ಹೊಂದ್ ಓದ್ಕೊತ ಹೋಗ್ತಾ ಇದ್ರೆ ಏನು ಓದಿದ್ವಿ, ಎಷ್ಟು ಓದಿದ್ವಿ ಅಂತ ನಮಗೆ ಗೊತ್ತಾಗೋದಿಲ್ಲ. ನಂದು ಈಗ ಆಲ್ರೆಡಿ ಏಯ್ತ್ ಸ್ಟ್ಯಾಂಡರ್ಡ್ದು ಆಮೇಲೆ ನೈನ್ತ್ ಎಸ್ ಎಸ್ ಎಲ್ಲ ಕಂಪ್ಲೀಟ್ ಆಗಿತ್ತು.
ಸಿಕ್ಸ್ತ್ ಸೆವೆಂತದ್ದು ಆವಾಗ ಕಂಪ್ಲೀಟ್ ಆಗಿತ್ತು. ಇವಾಗ ಇಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ದು ಪೊಲಿಟಿಕಲ್ ಸೈನ್ಸ್ ಇತ್ತು, ಆಮೇಲೆ ಟೆಂತದ್ದು. ಅಂದ್ರೆ ಪೊಲಿಟಿಕಲ್ ಒಂದು ಹತ್ತು ದಿನ ಓದ್ಕೊಂಬಿಟ್ರೆ ಮತ್ತು ಹತ್ತು ದಿನಕ್ಕೆ ಜಿಯೋಗ್ರಫಿ ತೊಗೊಂಡ್ರೆ ಭೂಗೋಳಶಾಸ್ತ್ರ ತೊಗೊಂಡ್ವಿ. ಹಿಂಗೆ ಚಾಲೆಂಜಸ್ ಹಾಕ್ಕೊಂಡು ಓದ್ತಾ ಇತ್ತಂದ್ರೆ ನಾವು ಇಷ್ಟು ದಿನದೊಳಗೆ ಇದು ಕಂಪ್ಲೀಟ್ ಮಾಡಿದ್ವಿ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಟಿ ಇ ಟಿಗೆ ಪೊಲಿಟಿಕಲ್ ಸೈನ್ಸ್ ಬಗ್ಗೆ ಎಂಟರಿಂದ ಹತ್ತು ಕ್ವಶನ್ಸ್ ಬರೋ ಚಾನ್ಸಸ್ ಇರುತ್ತೆ. ನಾವೀಗ ಪೊಲಿಟಿಕಲ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟು ಅಂತಂದ್ರೆ ಎಂಟರಿಂದ ಹತ್ತು ಮಾರ್ಕ್ಸಸ್ ಏನದು ಬರೋ ಚಾನ್ಸಸ್ ಇರುತ್ತೆ ನಮಗೆ. ಹಾಗಾಗಿ ನಾನಿಲ್ಲಿ ಒಂದು ಹತ್ತು ದಿನದ್ದು ಯಾವ್ದು ಅಂತೇಳಿ ಅಂದರೆ ಇವತ್ತು ಎಷ್ಟು ತಾರೀಕಪ್ಪ ಅಂದ್ರೆ ಮೂರನೇ ತಾರೀಕು ಫೆಬ್ರವರಿ ಫಸ್ಟ್ ಡೇಯಿಂದನೇ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ. ಸ್ವಲ್ಪ ಮನೇಲಿ ಕೆಲಸ ಇತ್ತು, ಹಾಗಾಗಿ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅಂದರೆ ಇವತ್ತು ಡೇಟ ಮೂರು, ಇವತ್ತಿಂದನ ಏನದು ಹತ್ತು ದಿನಗಳ ಕಾಲ ಅಂತಂದ್ರೆ ಹನ್ನೆರಡನೇ ತಾರೀಕಿನ ಮಟ್ಟ ಬರುತ್ತೆ. ಹಾಗಾಗಿ ಅಲ್ಲಿ ತನಕ ನಾನು ಪೊಲಿಟಿಕಲ್ ಅಷ್ಟೇ ಓದಬೇಕಂತ ಅಂದ್ಕೊಂಡೀನಿ. ಅದಕ್ಕಾಗಿ ಅಂದ್ಕೊಂಡು ಟೈಮ್ ಟೇಬಲ್ ಹಾಕ್ಕೊಂಡು ಇಲ್ಲಿ ಓದ್ಕೊಳಕ್ಕೆ ಕೂತ್ಕೊಂಡಿದ್ದೆ. ನೈನ್ತ್ ತರಗತಿಯೊಳಗೆ ಮೊದಲನೇ ಪಾಠ ಯಾವುದಪ್ಪ ಅಂತಂದ್ರೆ ನಮ್ಮ ಸಂವಿಧಾನ ಅಂತೈತಿ. ಒಂಬತ್ತನೇ ತರಗತಿದು ಫಸ್ಟ್ನೇ ಭಾಗ ಒಳಗೆ ಪೊಲಿಟಿಕಲ್ ಸೈನ್ಸ್ ಒಳಗೆ ಮೊದಲನೇ ಚಾಪ್ಟರ್ ನಮ್ಮ ಸಂವಿಧಾನ ಅಂತೈತಿ. ಸೊ ಅದನ್ನು ನಾನಿಲ್ಲಿ ಸ್ಟಡಿ ಮಾಡಕ್ಕೆ ಕೂತ್ಕೊಂಡಿದ್ದೆ. ಇದು ಎಷ್ಟು ಓದ್ತೀವಲ್ಲ, ಇದು ಓದಿದ ನಂತರ ನೆಕ್ಸ್ಟ್ ಮಧ್ಯಾಹ್ನ ಟೈಮ್ ಅದು ಫ್ರೀ, ಮಧ್ಯಾಹ್ನ ಟೈಮ್ ನಮ್ಗೆ ಟೈಮ್ ಸಿಗುತ್ತಲ್ಲ ಓದೋಕ್ಕೆ, ಅವಾಗ ಏನು ಮಾಡ್ತೀನಿ, ಈ ಮಾರ್ನಿಂಗ್ ಟೈಮ್ ಏನು ಓದಿರ್ತೀನಲ್ಲ ಅದನ್ನು ನಾನು ನೋಟ್ಸ್ ಮುಖಾಂತರ ಬರೆದಿಟ್ಕೋತೀನಿ, ನೋಟ್ಸ್ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಒಂದು ಸಾರಿ ಓದ್ದಂಗೆ ಆಗುತ್ತೆ, ಒಂದು ಸಾರಿ ಬರೆದಂಗೆ ಆಗತ್ತೆ ಅಂಥೇಳಿ. ಸೊ ನೀವು ಯಾವ ಥರ ಸ್ಟಡಿನ ಚಾಲೆಂಜಸ್ ಆಗಿ ತೊಗೊಂಡು ಓದ್ತಾ ಇದ್ದೀರಂತ ನಂಗೆ ಕಮೆಂಟ್ ಮಾಡಿರಿ. ಇವತ್ತಿನ ಸ್ಟಡಿ ಒಳಗೆ ನಮ್ಮ ಸಂವಿಧಾನ ನಮ್ಮ ಸಂವಿಧಾನ ಪಾಠವನ್ನು ಓದೋಣ.
ಐದರಿಂದ ಆರು ಗಂಟೆವರೆಗೂ ಓದ್ಕೊಂಡು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ವಾಕ್ ಹೋಗಿ ಬಂದು ಮತ್ತೆ ನಾನು ಇಲ್ಲಿ ಸ್ಟಡಿ ಮಾಡೋಕೆ ಕೂತ್ಕೊಂಡೆ. ಸೊ ಅದೇ ನಮ್ಮ ಸಂವಿಧಾನ ಪಾಠನ ಕಂಟಿನ್ಯೂ ಮಾಡಿದ್ರಾಯ್ತಂತ ಅದನ್ನೇ ಓದ್ತಾ ಇದ್ದೀನಿ ನಾನು. ಇಲ್ಲಿ ಮತ್ತೆ ನಾನು ಮಧ್ಯಾಹ್ನ ಮೂರು ಗಂಟೆಯಿಂದ ನನ್ನ ಸ್ಟಡಿನ ಶುರು ಮಾಡಿಕೊಂಡೆ. ಆಲ್ರೆಡಿ ಹೇಳಿದ ಹಾಗೆ ನಾನು ಬೆಳಗ್ಗೆ ಯಾವ್ದು ಓದಿ ಓದಿದ್ನೆಲ್ಲ ನಮ್ಮ ಸಂವಿಧಾನ ಅಂತ, ಅದ್ರ ಬಗ್ಗೆನೇ ನಾನಿಲ್ಲಿ ಸ್ವಲ್ಪ ನೋಟ್ಸ್ ಮಾಡ್ಕೊಳ್ತಾ ಇದ್ದೆ. ನನಗೆ ಯಾವ ಥರ ಈಸಿ ಅನಿಸುತ್ತೋ ಆ ಥರ ನೋಟ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಓದೋಕ್ಕೆ ಈಸಿ ಆಗುತ್ತೆ ಅಂತ. ಈ ಪೊಲಿಟಿಕಲ್ ಸೈನ್ಸಲ್ಲಿ ಇಸ್ವಿಗಳು ಜಾಸ್ತಿ ಬರುತ್ತೆ, ಆಮೇಲೆ ಡೇಟ್, ಆಮೇಲೆ ತಿಂಗಳು ಇವೆಲ್ಲ ಜಾಸ್ತಿ ಕೇಳ್ತಿರ್ತಾರೆ. ಈಗ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ, ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಏನಾಗಿತ್ತಪ್ಪ ಅಂತಂದ್ರೆ ಸಂವಿಧಾನ ರಚನಾ ಸಭೆ ಶುರುವಾಗಿತ್ತು. ಅದೇ ರೀತಿ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ಏನಾಯಿತು, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿದ್ದರು. ಈ ಥರ ಎಲ್ಲ ಕ್ವಶನ್ಸ್ ಬರ್ತಿರ್ತಾವೆ, ನಾವು ಕನ್ಫ್ಯೂಷನ್ ಮಾಡ್ಕೋತೀವಿ. ಅದು ಡೇಟು ಸೇಮ್ ಐತಿ ಅಂದ್ರೆ ತಿಂಗಳೆಲ್ಲ ಸೇಮ್ ಐತೆ, ಡಿಸೆಂಬರ್ ತಿಂಗಳೈತಿ, ಡೇಟ್ ಅಷ್ಟೇ ಚೇಂಜ್ ಇದೆ, ಒಂಬತ್ತು ಮತ್ತು ಹನ್ನೊಂದು. ಮತ್ತು ಇಸ್ವಿ ನೋಡಿದರೆ ಹತ್ತೊಂಬತ್ತು ನೂರ ನಲ್ವತ್ತಾರು ಅಂತ, ಇಯರ್ಸು ಕೂಡ ಸೇಮ್ ಐತಿ. ಹೀಗಾಗಿ ಎಲ್ಲ ಸೇಮ್ ಇರೋದ್ರಿಂದ ನಮಗೇನಾಗುತ್ತೆ, ಅದು ಯಾವಾಗೈತೆ ಇದು ಯಾವಾಗೈತೆ ಅಂತ ಗೊತ್ತಾಗೋದಿಲ್ಲ. ಈ ಥರ ಕ್ವಶನ್ಸ್ ಯಾವ ಥರ ಕೇಳ್ತಾರೆ ಅಂತಂದ್ರೆ ಸರಿಯೋ ತಪ್ಪೋ ಹೇಳಿಕೆ ರೂಪದಲ್ಲಿ ಹೇಳಿಕೆ ರೂಪದಲ್ಲಿ ಕೇಳ್ತಾರೆ, ಅಥವಾ ಸರಿಯೋ ತಪ್ಪೋ ಅಂತ ಕೇಳ್ತಾರೆ. ಈ ಥರ ಎಲ್ಲ ಕೇಳೋ ಚಾನ್ಸಸ್ ಇರುತ್ತೆ. ಅದರಲ್ಲಿ ಕ್ವಶನ್ಸ್ ಯಾವ ಥರ ಬರ್ಬೋದು ಅಂದ್ರೆ ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು ಅಂತಲೂ ಕೇಳ್ತಾರೆ. ಇಲ್ಲ ಅಂದ್ರೆ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ಮೊದಲ ರಚನಾ ಸಭಾ ಸಭೆ ನಡೀತು ಅಂತ ಕೇಳ್ತಾರೆ, ಅಥವಾ ಇಸ್ವಿಗಳು ಚೇಂಜ್ ಮಾಡಿ ಕೇಳ್ತಿರ್ತಾರೆ, ಹಿಂಗೆ ಅದಲು ಬದಲು ಮಾಡಿ ಕೇಳ್ತಿರ್ತಾರೆ. ಸೊ ಹಾಗಾಗಿ ನಾವಿಲ್ಲಿ ಪೊಲಿಟಿಕಲ್ ಸೈನ್ಸ್ ಓದುವಾಗ ಸ್ವಲ್ಪ ಏನದು ಫೋಕಸ್ ಕೊಟ್ಟು ಓದಿಕೊಂಡು ಅದನ್ನು ನೀಟಾಗಿ ನಾವು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವ ಥರ ಓದು ಓದಿರ್ತೀವಲ್ಲ ಅದನ್ನೇ ನಾವು ಅದೇ ರೂಪದಲ್ಲಿನೇ ನಾವು ಸ್ಟ ನೋಟ್ಸ್ ಮಾಡಿ ಒಂದು ಬರ ಬರವಣಿಗೆ ರೂಪದಲ್ಲಿ ಬರೆದಿಟ್ಕೊಂಡ್ಬಿಟ್ವು ಅಂತಂದ್ರೆ ವಾಪಸ್ ನಾವು ಪುಸ್ತಕ ನೋಡೋ ಅವಕಾಶ ಇರೋದಿಲ್ಲ. ಅಂದ್ರೆ ನಾವು ನೋಟ್ಸ್ ಮಾಡಿದ್ದನ್ನು ನಾವು ಓದ್ಕೊಂಬಿಟ್ರೆ ನಮಗೆ ಈಸಿ ಆಗತ್ತೆ ಅಂಥೇಳಿ ನಾನಿಲ್ಲಿ ಯಾವುದೇ ರೀತಿ ಬೆಳಗ್ಗೆ ಓದಿದ್ದನ್ನೆಲ್ಲ ಇಲ್ಲಿ ಮಧ್ಯಾಹ್ನ ಟೈಮ ನೋಟ್ಸ್ ಮಾಡ್ತೀನಿ. ಈ ನೋಟ್ಸ್ ಮಾಡೋದ್ರಿಂದ ನಾವು ಒಂದು ಸಾರಿ ಓದಿದಂಗೂ ಆಗುತ್ತೆ, ಒಂದು ಸಾರಿ ಬರೆದು ತೆಗ್ದಾಗೂ ಆಗುತ್ತೆ. ನೀವು ಹತ್ತು ಸಾರಿ ಓದೋಕ್ಕಿಂತ ಒಂದು ಸಾರಿ ಬರೆದ್ರೆ ಅದು ಒಳ್ಳೇದಂತ ನನ್ನ ಅಭಿಪ್ರಾಯ. ನೀವು ಯಾವ ಥರ ಸ್ಟಡಿ ಮಾಡ್ತೀರಂತ ನಂಗೆ ಕಮೆಂಟ್ ಮಾಡಿರಿ. ಇವತ್ತಿಗೆ ನಾನು ಈ ಸ್ಟಡಿ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ಸ್ಟಡಿ ಲಾಗಲ್ಲಿ ಸಿಗೋಣ. ನನ್ನ ಈ ಸ್ಟಡಿ ಲಾಗ್ ನಿಮಗೆ ಏನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನಾನು ಈ ವಿಡಿಯೋ ನೋಡಿದ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, bye.